ಒಬ್ಬ ಕಳ್ಳಾದರೂ ಬಂದು ಸಾಕ್ಷಿ ನುಡಿತಾನೆ ಅಂತ ಎರಡು ವರ್ಷಗಳಿಂದಷ್ಟೇ ಹೇಳಿದ್ದೆ ಇಲ್ಲಿ ಸಜ್ಜನಿಕೆ ಇರುವಂಥದ್ದು ಈಗ ಬಂದಿದ್ದಾನಲ್ಲ ಭೀಮಾನೋ ಸೋಮಾನೋ ಅವರು ಕಳ್ಳರೇ ಆಗಿರ್ಬೋದು ಹೆಣ ಉಳ್ಳು ಊತು ಹೂತವನೇ ಆಗಿರ್ಬೋದು ಆದರೆ ಅವನೊಳಗೆ ಒಬ್ಬ ತಂದೆ ಇದ್ದಾನೆ ಅವನೊಳಗೆ ಒಂದು ವಿವೇಕ ಇದೆ ಅವನೊಳಗೆ ಒಂದು ಪಾಪ ಪ್ರಜ್ಞೆ ಇದೆ ಅವನು ಆಯೋಕ್ಕಿಂತ ಮೊದಲು ನಾನು ಕಂಡಿದ್ದನ್ನು ಹೇಳಿ ಕಾಯಬೇಕು ಅಂತ ಒಂದು ತೀರ್ಮಾನಕ್ಕೂ ಬಂದಿದ್ದ ಸಜ್ಜನರು ಎಲ್ಲರೂ ಚರ್ಚು ಮಸೀದಿ ದೇವಸ್ಥಾನಗಳಲ್ಲಿ ಭಜನೆ ಮಾಡೋರೇ ಆಗುತ್ತಿದ್ದಾರೆ ಯಾರಿಗೂ ಯಾವುದನ್ನು ಕೇಳಬೇಕಾಗಿಲ್ಲ ನೋಡಬೇಕಾಗಿಲ್ಲ ಹೇಳಬೇಕಾಗಿಲ್ಲ ನೆನಪಿದೆಯಾ ನಿಮಗೆ ಒಂದೆರಡು ವರ್ಷಗಳ ಹಿಂದೆ ಸ್ಪಷ್ಟವಾದ ಮಾತನ್ನು ಹೇಳಿದ್ದೆ ಸೌಜನ್ಯಳ ಅತ್ಯಾಚಾರ ಹಾಗೂ ಹತ್ಯೆಯ ವಿರುದ್ಧವಾಗಿ ನಡೆಯುತ್ತಿರುವಂಥ ನ್ಯಾಯಪರ ಹೋರಾಟಕ್ಕೆ ಸಜ್ಜನರು ಯಾರೂ ಕೂಡ ಬಂದು ಬೆಂಬಲ ವ್ಯಕ್ತಪಡಿಸುತ್ತಿದ್ದರೂ ಪರವಾಗಿಲ್ಲ ಒಬ್ಬ ಕಳ್ಳಾದರೂ ಬಂದು ಸಾಕ್ಷಿ ನುಡಿತಾನೆ ಅಂತ ಎರಡು ವರ್ಷಗಳಿಂದಲೇ ಹೇಳಿದ್ದೆ ಅದು ಇವತ್ತು ನಿಜ ಆಗ್ತಾ ಇರುವಂಥದ್ದು ಇಲ್ಲಿ ಅವನು ಎಷ್ಟು ಸಜ್ಜನ ಅಂತ ಹೇಳುವಂಥದ್ದು ಪ್ರಶ್ನೆ ಬರೋದಿಲ್ಲ ಅವನು ಸತ್ಯ ಹೇಳ್ತಾ ಇದ್ದಾನ ಕೊಡುತ್ತಿರುವ ಸಾಕ್ಷ್ಯ ದಾಖಲೆಗಳು ಸಮರ್ಪಕವಾಗಿದೆಯಾ ಕೋರ್ಟ್ನಲ್ಲಿ ಅದು ನಿಲ್ಲುತ್ತಾ ಅನ್ನುವಂಥದ್ದು ಭಾಳ ಮುಖ್ಯ ಯಾಕೆ ಅಂತಂದರೆ ಇದೇ ರೀತಿಯಾಗಿ ಇದೇ ರೀತಿಯಾಗಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕೇರಳದಲ್ಲಿ ಒಬ್ಬ ಪಾದ್ರಿ ಮತ್ತೆ ಇನ್ನೊಬ್ಬರು ಸಿಸ್ಟರು ಸೇರಿ ಕನ್ಯಾಸ್ತ್ರೀ ಸೇರಿ ಮತ್ತೊಬ್ಬ ಇಪ್ಪತ್ತೊಂದು ವರ್ಷದ ಕನ್ಯಾಸ್ತ್ರೀಯನ್ನು ಹೊಡೆದು ಸಾಯಿಸ್ಬಿಟ್ಟಿರ್ತಾರೆ ಆ ಕೇಸು ಅಭಯ ಪ್ರಕರಣ ಅಂತ ಜಸ್ಟಿಸ್ ಫಾರ್ ಅಭಯ ಹೇಳಿ ಒಂದು ದೊಡ್ಡ ಒಂದು ಅಭಿಯಾನವೇ ಸ್ಟಾರ್ಟ್ ಆಗಿರುತ್ತೆ ಆ ಪ್ರಕರಣದಲ್ಲಿ ಯಾರೂ ಸಾಕ್ಷಿಗಳು ನೆಟ್ಟಿ ನಿಂತ್ಕೊಳ್ಳಿಲ್ಲ ಸಜ್ಜನರಿಗೆ ಹೇಳ್ತಾ ಇದ್ದ ಇದು ನಾನು ಹೇಳುವಂಥ ಮಾತಲ್ಲ ಸುಪ್ರೀಂ ಕೋರ್ಟ್ನಲ್ಲಿ ಹೇಳುವಂಥದ್ದು ಆ ಕಳ್ಳ ಒಬ್ಬನೇ ತನ್ನನ್ನು ತಾನು ಮಾರ್ಕಳದೇನೆ ಅಲ್ಲಿಯ ಪೊಲೀಸ್ನವರು ಕೊಟ್ಟಂತಹ ಅಷ್ಟೂ ಹಿಂಸೆಗಳನ್ನು ತಾಳ್ಕೊಂಡು ಹೊಡ್ತಾ ತಿಂದು ಅವಮಾನವನ್ನು ಸಹಿಸಿಕೊಂಡು ಎಲ್ಲವನ್ನು ಸಹಿಸಿಕೊಂಡು ತಾನೇ ಹೇಳ್ತಾನೆ ಹೌದು ನಾನೊಬ್ಬ ಕಳ್ಳನೇ ಆದರೆ ನನ್ನೊಳಗೆ ಒಬ್ಬ ತಂದೆ ಇದ್ದಾನೆ ನನ್ನೊಳಗೆ ಸತ್ಯ ಇನ್ನೂ ಜೀವಂತವಾಗಿದೆ ನಾನು ಅಂಥದನ್ನೆಲ್ಲ ನೋಡಿಕೊಂಡು ಇನ್ನೂ ನಾನು ಬದುಕುವ ಆಸೆ ಇಲ್ಲ ಸಾಯಿಸೋದಾದರೆ ಸಾಯಿಸಿ ಸತ್ಯವನ್ನು ಹೇಳಿ ಸಾಯ್ತೀನಿ ಅಂತ ಹೇಳಿ ಅಡಪ್ಪರಾಜು ಅವತ್ತು ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ತಾನೆ ಅವತ್ತಿನ ತೀರ್ಪನ್ನು ಕೂಡ ನ್ಯಾಯಾಲಯ ಅವನಿಗೇ ಅರ್ಪಿಸುತ್ತೆ ನ್ಯಾಯಾಲಯ ಹೇಳುತ್ತೆ ಇವನು ಕಳ್ಳನಿರ್ಬೋದು ಆದರೆ ಒಬ್ಬ ಉತ್ತಮ ಕಳ್ಳ ಅವನೊಳಗೊಬ್ಬ ಸಂತ ಇದ್ದಾನೆ ಅಂತ ಅವತ್ತದು ಉಚ್ಚರಿಸಿರುವಂಥ ಸಚ್ ಎ ಬ್ಯೂಟಿಫುಲ್ ಸ್ಟೇಟ್ಮೆಂಟ್ ಬೈ ದ ಆನರೇಬಲ್ ಕೋರ್ಟ್ ಇಲ್ಲಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಬಂದವನು ಯಾರು ಅವನು ಯಾವ ಜಾತಿ ಅವನು ಯಾವ ವೃತ್ತಿ ಅವನ ಪ್ರವೃತ್ತಿ ಅವನು ಎರಡು ಮದುವೆ ಆಗ್ಬಿಟ್ಟಿದ್ದಾನೆ ನಮಗೆ ಯಾಕ್ರಿಯೆಲ್ಲ ಬೇಕು ಅವನು ಯಾರನ್ನ ಇಟ್ಕೊಂಡಿದ್ದಾನೋ ಕಟ್ಕೊಂಡಿದ್ದಾನೋ ಕದ್ದಿದ್ದಾನೋ ಮತ್ತೊಂದು ಮರದೊಂದು ಇವತ್ತು ಅವನ ಸ್ಥಿತಿ ಏನಿದೆ ಅದಷ್ಟೇನೇ ಇವತ್ತು ಅವನು ಬಂದಿದ್ದಾನೆ ಮುಂದಕ್ಕೆ ಏನೋ ಹೇಳ್ತಾ ಇದ್ದಾನೆ ಅದು ಕೋರ್ಟು ಕೇಳುತ್ತಾ ಬಿಡುತ್ತೋ ಎಸ್ ಐ ಟಿ ಪರಿಗಣಿಸುತ್ತೋ ಇಲ್ವೋ ಎಸ್ ಐ ಟಿಯ ವೈಜ್ಞಾನಿಕ ತನಿಖೆಗಳಲ್ಲಿ ಅದು ಸಾಬೀತಾಗುತ್ತೋ ಇಲ್ವೋ ಇಷ್ಟೇ ನಮಗೆ ಬೇಕಾಗಿರುವಂತದ್ದು ಯಾರು ಇಲ್ಲಿ ಸಾಚ ಯಾರು ಸಜ್ಜಂದ್ರು ಯಾರು ಕೋಟಿಗಟ್ಟಲೆ ರೂಪಾಯಿಯನ್ನ ಲೂಟಿ ಹೊಡೆದಂತಹ ಜನ ನಮ್ಮನ್ನು ಆಳ್ವಿದ್ರು ನಮಗೂ ಓಕೆ ಅವರನ್ನೇ ಮತ್ತೆ ಮತ್ತೆ ನಾವು ಗೆಲ್ಲಿಸ್ತಾನೆ ಇರ್ತೀವಿ ಇನ್ನಷ್ಟು ಲೂಟಿ ಹೊಡಿ ಅಂತ ನಾವನ್ನ ನಾವು ಗೆಲ್ಸ್ತಾನೆ ಇರ್ತೀವಿ ಅವನು ನಮ್ಮ ಪಾಲಿಗೆ ಬಹಳ ಸಜ್ಜನರಾಗಿರ್ತಾನೆ ಇನ್ನೊಬ್ಬ ವ್ಯಕ್ತಿ ನೆರವು ಕೇಳಿಕೊಂಡು ಬಂದಂತಹ ಕೆಲಸ ಕೊಡಿಸಿ ಅಂತ ಹೇಳ್ಕೊಂಡು ಬಂದಂತಹ ಮಹಿಳೆಯನ್ನ ಅದ್ಯಾವುದೋ ಸರ್ಕಾರಿ ಇಲಾಖೆಯ ಕಚೇರಿ ಒಳಗಡೆನೆ ಟೇಬಲ್ ಮೇಲೆ ಮಲಗಿಸಿ ಸಂಭೋಗ ಮಾಡ್ತಾನೆ ಅವನು ನಮ್ಮ ನಾಯಕ ಅವನು ಸಜ್ಜನ ಹೀಗೆ ಪಟ್ಟಿ ಹೇಳ್ತಾ ಹೋದ್ರೆ ಇಡೀ ದೇಶ ನಾಚಿ ನೀರಾಗಬೇಕಾಗುತ್ತೆ ಇಲ್ಲಿ ಸಜ್ಜನಿಕೆ ಇರುವಂಥದ್ದು ಈಗ ಬಂದಿದನಲ್ಲ ಭೀಮಾನೋ ಸೋಮಾನೋ ಅವರು ಕಳ್ಳ್ರೆ ಆಗಿರ್ಬೋದು ಹೆಣ ಉಳ್ಳು ಹೂತವನೇ ಆಗಿರ್ಬೋದು ಆದರೆ ಅವನೊಳಗೆ ಒಬ್ಬ ತಂದೆ ಇದ್ದಾನೆ ಅವನೊಳಗೆ ಒಂದು ವಿವೇಕ ಇದೆ ಅವನೊಳಗೆ ಒಂದು ಪಾಪ ಪ್ರಜ್ಞೆ ಇದೆ ಅವನು ಸಾಯೋಕ್ಕಿಂತ ಮೊದಲು ನಾನು ಕಂಡಿದ್ದನ್ನು ಹೇಳಿ ಸಾಯಬೇಕು ಅಂತ ಹೇಳುವಂತಹ ಒಂದು ತೀರ್ಮಾನಕ್ಕೂ ಬಂದಿದ್ದಾನೆ ಅವನಿಗೆ ಸತ್ಯ ಹೇಳಲಿಕ್ಕೆ ಬಿಡಿ ಅಷ್ಟೆ ಇಲ್ಲಿ ಯಾರೂ ಕೂಡ ಎಲ್ಲೂ ಕೂಡ ಸಜ್ಜನರು ಎಲ್ಲರೂ ಚರ್ಚು ಮಸೀದಿ ದೇವಸ್ಥಾನಗಳಲ್ಲಿ ಭಜನೆ ಮಾಡೋರೇ ಆಗಿಬಿಟ್ಟಿದ್ದಾರೆ ಯಾರಿಗೂ ಯಾವುದನ್ನು ಕೇಳಬೇಕಾಗಿಲ್ಲ ನೋಡಬೇಕಾಗಿಲ್ಲ ಹೇಳಬೇಕಾಗಿಲ್ಲ ಆ ಮೂರು ಕೋತಿಗಳ ರೀತಿಯಲ್ಲಿ ಇವರೆಲ್ಲರೂ ಇರುವಂಥದ್ದು ನಾನು ನೋಡಲಿಲ್ಲಪ್ಪ ನಾನು ಕೇಳಲಿಲ್ಲಪ್ಪ ಚೇಚೆ ಅದನ್ನು ನೋಡಲೇಬಾರದು ಇದು ನಮ್ಮ ದುಸ್ಥಿತಿ ಅಂಥದ್ರನ್ನಲ್ಲಿ ನಾನು ನೋಡಿದೆ ನಾನು ಕೇಳಿದ್ದೀನಿ ನಾನು ಈ ಮಗುವಿನ ಪರವಾಗಿ ನಿಲ್ತೀನಿ ಅಂತ ಬಂದವರೆಲ್ಲರೂ ಕೂಡ ಇದುವರೆಗೂ ತಳಸ್ತರದವರು ಇನ್ನೊಬ್ಬ ಮಹಿಳೆಯು ಕೂಡ ಅದೇ ರೀತಿ ಬಂದಿರುವಂಥದ್ದು ಅವರು ಸಜ್ಜನರೇ ಆದರೂ ಕೂಡ ಜೀವದ ಭಯ ಬಿಟ್ಟು ಬಂದಿದ್ದಾರೆ ಅವರಿಗೆ ಒಂದು ಮಾತು ಹೇಳಿದ್ರು ನಾನು ಏನಕ್ಕೆ ಇನ್ನು ಬದುಕಬೇಕು ಸರ್ ಈ ಥರ ನಿದ್ರೆ ಇಲ್ಲದೆ ನೋಡಿದ್ದನ್ನು ನಾನು ಹೇಳ್ತೀನಿ ಅದು ಯಾವ ಯಾವ ಟೆಸ್ಟ್ ಮಾಡ್ತಾರೋ ಮಾಡಲಿ ನನಗಂತೂ ಯಾವುದೇ ರೀತಿಯಾದಂಥ ಸೆಕ್ಯೂರಿಟಿನೂ ಬೇಡ ಏನು ಜೀವದ ಮೇಲೆ ಅಂಥ ದೊಡ್ಡ ಆಸೆ ಏನಿಲ್ಲ ಇಲ್ಲ ಸತ್ಯವನ್ನು ಹೇಳೋರನ್ನ ಬಂದು ಸಾಯಿಸ್ತಾರೆ ಅಂತಂದರೆ ಸಾಯಿಸ್ಲಿ ಬಿಡಿ ಅದು ನೋಡ್ತೀನಿ ನಾನು ಅಂತ ಅಂಥ ಧೀರ ಮಹಿಳೆಯರು ಕೂಡ ಇದ್ದಾರೆ ಇಂಥವ್ರನ್ನೆಲ್ಲ ನೋಡಿದಾಗ ಒಂದು ಸಂಸ್ಥೆ ಕಟ್ಕೊಂಡು ಬದುಕ್ತಿರುವಂಥವ್ರು ನಾವು ಎಷ್ಟು ನೈತಿಕವಾದಂತಹ ಒಂದು ಸ್ಥೈರ್ಯ ಬರುತ್ತೆ ಇವರಿಂದಲೇ ನಮಗೆ ಈ ಸ್ಥೈರ್ಯ ಬರುವಂಥದ್ದು ಇವರಿಗೆ ಇಷ್ಟೊಂದು ಧೈರ್ಯ ಇದ್ದಾಗ ನಾವು ಒಪ್ಪಿಕೊಂಡು ಬಂದಂಥ ಇದೇ ಕಾಯಕವನ್ನು ಒಪ್ಕೊಂಡು ಬಂದಂಥವರಿಗೆ ನಮಗೆಷ್ಟು ಧೈರ್ಯ ಇರಬೇಡ ಇಂಥದ್ದು ಹತ್ತು ಹಲವಾರು ಪ್ರಕರಣಗಳನ್ನು ಹೇಳಬಲ್ಲೆ ಅಜ್ಮೀರದ ದರ್ಗದ ಬಗ್ಗೆನೂ ಯಾರೋ ಮಾತನಾಡಿ ತಾಕತ್ತಿದ್ರೆ ಅಂತ ಹೇಳ್ತಾ ಇದ್ರು ಅವ್ರಿಗೆ ಇದ್ರು ಅಂತಲೇ ಬಹುವಚನದಲ್ಲಿ ಹೇಳ್ತೇನೆ ಯಾಕೆಂದರೆ ಅಷ್ಟು ಕೆಟ್ಟದಾಗಿ ನನಗೆ ರಿಯಾಕ್ಟ್ ಮಾಡಿದ್ದಾರೆ ಅಜ್ಮೀರ ಅಲ್ಲ ವ್ಯಾಟಿಕನ್ ಸಿಟಿ ಬಗ್ಗೆನೂ ಮಾತಾಡುವಷ್ಟು ಕೆಪಾಸಿಟಿ ನಮಗಿದೆ ಅವ್ರು ಯಾರೂ ಏನಲ್ಲ ಅಲ್ಲಿ ನಡೆದಂಥದ್ದು ಇದೇ ರೀತಿಯಾದಂತಹ ಹೀನಾತಿಹೀನವಾದಂಥ ಸೆಕ್ಸ್ ಸ್ಕ್ಯಾಂಡಲ್ ಅಲ್ಲಿ ಅಷ್ಟು ಹೆಣ್ಣು ಮಕ್ಕಳನ್ನ ಕರ್ಕೊಂಡೋಗಿ ಹೋಗಿ ಬ್ಲೂ ಫಿಲ್ ಮಾಡಿ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಅವ್ರನ್ನ ಮತ್ತೆ ಮತ್ತೆ ಅಬ್ಯೂಸ್ ಮಾಡ್ತಾ ಇದ್ದಂಥದ್ದು ಸುಮಾರು ಅದು ಒಂದು ಹತ್ತೊಂಬತ್ತು ನೂರ ತೊಂಬತ್ತರ ಆಸುಪಾಸಿನಲ್ಲಿ ನಡೆದಂತಹ ಪ್ರಕರಣ ಇಪ್ಪತ್ತರಲ್ಲಿ ಮುಗಿಯುತ್ತೆ ಅದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಈಗ ಏನು ಇಲ್ಲ ಕನಿಷ್ಠ ಪಕ್ಷ ಅಲ್ಲಿ ಆರು ಜನರಿಗೆ ಜೀವಾವಧಿ ಶಿಕ್ಷೆಗಳಾಗಿದ್ದಾವೆ ಜೀವಾವಧಿ ಆಗಿದೆ ಶಿಕ್ಷೆ ಆದ ಮೇಲೂ ಏನು ಮಾತಾಡ್ಲಿಕ್ಕಿದೆ ಆ ವ್ಯವಸ್ಥೆ ಬಗ್ಗೆ ಅದೇ ರೀತಿಯಾಗಿ ಮಂಗಳೂರಿನಲ್ಲಿ ಪಾದ್ರಿಗಳು ಹೆಣ್ಣು ಮಕ್ಕಳ ಜೊತೆಯಲ್ಲಿ ಅನುಚಿತವಾಗಿ ವರ್ತಿಸ್ತಾ ಇದ್ದಂಥದ್ದನ್ನು ನಾವುಗಳೇ ಹೋಗಿ ಅಲ್ಲಿ ಮಾಡಿರುವಂಥದ್ದು ನಿಮಗೆ ಕೇಳಿಸುವಂಥ ಕಿವಿರಬೇಕು ಕಾಣುವಂಥ ಕಣ್ಣಿರಬೇಕು ಹುಡುಕಾಡಿದ್ರೆ ಸಂಶೋಧನೆ ಮಾಡೋರಿಗೆ ಸಿಗುತ್ತೆ ನಾವು ಇವುಗಳಿಂದ ಬಿಡಿಸ್ಕೊಂಡು ಬಂದಿದ್ದೇವೆ ಎಲ್ಲರ ಬಗ್ಗೆಯೂ ಗೌರವ ಇದೆ ಯಾವುದಕ್ಕೂ ಅಂಟಿ ಅಂಟದಂಗೆ ಇರುವಂಥದ್ದು ಆದರೆ ಕಳ್ಳರು ಎಲ್ಲಿಲ್ಲ ಹೇಳಿ ಅಥವಾ ಯಾವ ಧರ್ಮದ ಒಳಗೆ ಈ ಕಳ್ಳರ ಒಂದು ಸುಳಿವಿಲ್ಲ ಹೇಳಿ ಇಂಥವ್ರನ್ನೆಲ್ಲ ಪೊರೆಯುವಂಥದ್ದನ್ನು ನಾವು ಧರ್ಮ ಅನ್ನ ಅಲ್ಲಿರುವಂತಹ ಧಾರ್ಮಿಕರೇ ಅವರನ್ನು ಹೊರಗಾಕ್ಬೇಕು ಇಲ್ಲಿ ಅತ್ಯಾಚಾರಿಗಳಿಗೆ ಕಳ್ಳರಿಗೆ ಕಾಕ್ರಿಗೆ ಕೊಲೆಗಡುಕರಿಗೆ ಒಂದು ಧರ್ಮ ಅನ್ನುವಂಥದ್ದಿಲ್ಲ ಬಹಿಷ್ಕೃತರು ಅವರು ಅವರನ್ನು ಬಹಿಷ್ಕರಿಸಬೇಕು ಒಂದು ಧರ್ಮದ ಧರ್ಮ ಅಂದರೆ ನೀನು ನನ್ನ ಧರ್ಮದಲ್ಲೇ ಇಲ್ಲ ನೀನು ಆದ ಅತ್ಯಾಚಾರಿ ನಿಮ್ಮ ನಿಂದು ಅಧರ್ಮ ಅನ್ನುವಂಥದ್ದನ್ನು ನಾವು ಹೇಳಬೇಕಾಗತ್ತೆ ಅವ್ರ ಜೊತೆ ಗುರುತಿಸ್ಕೊಳ್ಬಾರ್ದು ಇಲ್ಲಿ ಮತ್ತೊಮ್ಮೆ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇರುವಂಥದ್ದು ಇದನ್ನು ಒಂದು ಕೃತ್ಯವಾಗಿ ಒಂದು ಅಪರಾಧಿಕ ಕೃತ್ಯವಾಗಿ ಅಷ್ಟೇ ನೋಡುವಂತ ಕೆಲಸ ಪ್ರತಿ ಒಬ್ಬ ನಾಗರಿಕಂದಾಗಬೇಕು ಇರ್ರೆಸ್ಪೆಕ್ಟಿವ್ ಆಫ್ ರಿಲಿಜನ್ ಯಾವುದೇ ಅಲ್ಲಿ ಇರಲಿ ಯಾರೂ ಪರವಹಿಸಬೇಕಾಗಿಲ್ಲ ಮತ್ತೆ ಸಮಾಧಾನವಾಗಿರ್ಲಿಕ್ಕೆ ನಾವು ಏನು ತಗೋಬೇಕು ಎಸ್ ಐ ಟಿ ಕೆಲಸ ಮಾಡ್ತಾ ಇದೆ ಎಸ್ ಐ ಟಿ ಮಾಡಲಿ ಮಾಡಿಬಿಡುತ್ತೆ ಅಂತೇಳುವ ಆತಂಕ ಬೇಡ ಮಾಡೇ ಬಿಡುತ್ತೆ ಅಲ್ಲ ಅಂತ ಹೇಳುವಂಥದ್ದು ಬೇಡ ಇಲ್ಲಿ ಎಲ್ಲವೂ ಸರಿ ಇರುವುದಿಲ್ಲ ಮಾಡಲಿ ಮಾಡಿದ್ಮೇಲೆ ಅದರ ರಿಪೋರ್ಟ್ ಬರಲಿ ಅವರಿಗೆ ಸ್ವತಂತ್ರವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶಗಳು ಮಾಡಿಕೊಡ್ಬೇಕಾಗುತ್ತೆ ಅಜ್ಮೀರದ ದರ್ಗಾದ ಸ್ಕ್ಯಾಂಡಲ್ನು ಕೂಡ ತುಂಬ ದೊಡ್ಡ ಯಾರೋ ಲಾರ್ಡ್ ಅಂತೀವಲ್ಲ ಅಂಥವರು ತಂದಿದ್ದಲ್ಲ ಒಬ್ಬ ಕಮಿಟೆಡ್ ಮೀಡಿಯಾ ಒಬ್ಬ ಕಮಿಟೆಡ್ ಆಗಿರುವಂತಹ ಒಬ್ಬ ಪತ್ರಕರ್ತ ಇದನ್ನು ಬಯಲಿಗಳೆ ಆತನಿಗೆ ಸರಿಯಾಗಿ ಸಂಬಳ ಇತ್ತೋ ಇಲ್ವೋ ಆ ದಿನಗಳಲ್ಲಿ ಇಲ್ಲ ಗೊತ್ತಿಲ್ಲ ಹತ್ತೊಂಬನೂರ ತೊಂಬತ್ತರಲ್ಲಿ ಮೀಡಿಯಾದಲ್ಲಿ ಅದು ಸಣ್ಣ ಪುಟ್ಟ ಮೀಡಿಯಾದವರಿಗೆ ಏನಿರುತ್ತೆ ಹೇಳಿ ಸಂಬಳ ಆದರೆ ತನ್ನ ಒಂದು ಒಂದು ಧರ್ಮ ಅಂದರೆ ವೃತ್ತಿ ಧರ್ಮವನ್ನು ಎತ್ತಿ ಹಿಡಿದಂಥವನ್ನ ನಾವು ಇವತ್ತು ನೆನಪಿಸ್ಕೊಳ್ಬೇಕು ಇದೇ ಮೀಡಿಯಾ ಅಂತಂದರೆ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದು ಇವನನ್ನು ನಾನು ಇವತ್ತು ಸ್ಮರಿಸ್ತೇನೆ ಈ ಪತ್ರಕರ್ತನನ್ನು ನಾವಿವತ್ತು ಬಯಸ್ತೇನೆ ಇಂತಹ ಪತ್ರಕರ್ತರು ಇವತ್ತು ನಮಗೆ ನಮ್ಮ ಕರ್ನಾಟಕದಲ್ಲಿ ಬೇಕಾಗಿದೆ ಎಲ್ಲೋ ಒಂದು ಕಡೆ ಯಾವುದೋ ನಮ್ಮವರೆಲ್ಲವರು ಬಂದಾಗ ಅವರ ಬಗ್ಗೆ ನಾವು ಕುಂಕಾನುಕುಂಕವಾಗಿ ಬರೆಯುವಂಥದ್ದು ತೋರಿಸುವಂಥದ್ದಲ್ಲ ಅಥವಾ ನಮ್ಮವರು ಬಂದ ತಕ್ಷಣ ಎಲ್ಲ ಮುಚ್ಚಿಕೊಂಡು ಕೂತ್ಕೊಡೋದಲ್ಲ ಅದೇ ಕೆಲಸವನ್ನು ನಾವು ಒಡನಾಡಿಯಾಗಿ ಮಾಡಲಿಕ್ಕಾಗತ್ತ ಇಲ್ಲಿ ನಾವು ತಕ್ಕೊಂಡಿರುವಂತಹ ಪ್ರಮಾಣ ಸಮಚಿತ್ತದಲ್ಲಿ ನ್ಯಾಯಿಕ ಸ್ಥಾನದಲ್ಲಿ ಬಂದಂತಹ ದುಃಖದಲ್ಲಿ ಬಂದಂತಹ ಹೆಣ್ಣು ಮಕ್ಕಳಿಗೆ ಪರಿಪೂರ್ಣವಾದ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಅವರ ಕೆಲಸಕ್ಕೆ ಸಹಾಯಕರಾಗಿ ನಿಲ್ಲುವಂಥದ್ದು ಸಾಮಾಜಿಕ ನ್ಯಾಯ ಅನುಶಾಸನಬದ್ಧ ನ್ಯಾಯ ಎರಡನ್ನೂ ಕೊಡಿಸುವ ನಿಟ್ಟಿನಲ್ಲಿ ಅವರ ಮುಖದಲ್ಲಿ ಒಂದು ಮುಗುಳ್ನಿಗೆಯನ್ನು ತರಿಸೋದು ಅದರಿಂದ ನಾವು ಒಂದಿಷ್ಟು ಸಾರ್ಥಕತೆಯನ್ನು ಪಡೆಯುವಂಥದ್ದು ಆ ವಿಚಾರಕ್ಕೋಸ್ಕರ ನಿಮ್ಮ ಅನುಮಾನಗಳು ಅವಮಾನಗಳು ನಿಮ್ಮ ಏನು ತೇಜೋವದೆಯ ವಿಚಾರಗಳು ಏನೇನಿದ್ದಾವೆ ಅದೆಲ್ಲವನ್ನೂ ಸಹಿಸಿಕೊಳ್ಳುವಂತಹ ಒಂದು ಶಕ್ತಿ ನನಗಂತೂ ಅಥವಾ ನಮ್ಮ ಸಂಸ್ಥೆಯಲ್ಲಿರುವ ಎಲ್ಲರಿಗೂ ಇದ್ದೇ ಇದೆ ಅಂತ ಹೇಳಿದ್ರೆ ಭಾವಿಸ್ತಾ ಇಲ್ಲಿ ಕೊಟ್ಟೆ ಕಡದ ಕಡೆಯದಾಗಿ ಹೇಳೋದು ಇಷ್ಟೇ ಬಂದಿರುವಂತಹ ಕಟ್ಟ ಕಡೆಯ ವ್ಯಕ್ತಿ ಭೀಮ ಚಿನ್ನಯ್ಯ ಆತ ಬಂದಿದ್ದಾನೆ ಅವನ ಇತಿಹಾಸವನ್ನು ಬಿಡಿ ಅವನ ಮೂಲವನ್ನು ಹುಡುಕೊಂಡು ಹೋಗೋದು ಬೇಡ ಮೂಲಗಳು ಯಾರದೂ ಸರಿ ಇರೋದಿಲ್ಲ ಋಷಿ ಮೂಲವೂ ಅಷ್ಟೇ ನದಿ ಮೂಲವೂ ಅಷ್ಟೇ ನಮಸ್ಕಾರ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ